Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
Hindu ಜಾಗರಣ ವೇದಿಕೆಯ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನಾಚರಣೆ. ಗೋಣಿಕೊಪ್ಪದಿಂದ ಪೊನ್ನಂಪೇಟೆವರೆಗೆ ನಡೆದ ವಾಹನ ಜಾಥ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು. ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಮುಧೋಳ್ ಮುಂದಾಳತ್ವದಲ್ಲಿ ಪೊಲೀಸರ ಬಿಗಿ ಬಂದೋಬಸ್ತ್. ಜಿಲ್ಲಾ ಉಪಾಧ್ಯಕ್ಷರಾದ ಅಲ್ಲುಮಾಡ ಶರತ್, ಪುತ್ತಮನೆ ಅನಿಲ್ ಪ್ರಸಾದ್, ಸುಳ್ಳಿಮಾಡ ಸಂಪತ್ ಮುಂದಾಳತ್ವದಲ್ಲಿ ಜರುಗಿದ ಕಾರ್ಯಕ್ರಮ. ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದ ವಾಹನಗಳು. ನಗರದ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಸಾಗಿದ ವಾಹನಗಳು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ಪೊನ್ನಂಪೇಟೆ ತಾಲೂಕಿನಲ್ಲಿ, ಅದು ಗೋಣಿಕೊಪ್ಪ ನಗರದಿಂದ ಪೊನ್ನಂಪೇಟೆ ತಾಲೂಕು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ನನ್ನ ಹಿಂಭಾಗದಲ್ಲಿ ಪೊಲೀಸರು ಸರ್ವ ಸಿದ್ಧತೆಗಳನ್ನು ಈ ಒಂದು ರ್ಯಾಲಿಗೆ ಮಾಡ್ತಾ ಇದ್ದಾರೆ. ತಾವು ಈಗ ನೋಡ್ತಾ ಇರ್ಬೋದು. ಸರ್ಕಲ್ ಇನ್ಸ್ಪೆಕ್ಟರ್ ಮುಧೋಳ್ ಅವರು, ಏನು ಶಿವರಾಜ್ ಮುಧೋಳ್ ಇದ್ದಾರೆ ಗೋಣಿಕೊಪ್ಪ, ಇವರ ಒಂದು ಸಮ್ಮುಖದಲ್ಲಿ ಸಿಬ್ಬಂದಿಗಳು ಎಲ್ಲ ಕೂಡ ಒಂದು ಬಂದೋಬಸ್ತಿಗೆ ತಯಾರಿ ನಡೆಸಿದ್ದಾರೆ. ಗೋಣಿಕೊಪ್ಪ RMCಯಿಂದ ಹೊರಡ್ತಕ್ಕಂಥ ಈ ಒಂದು ರ್ಯಾಲಿ ಪೊನ್ನಂಪೇಟೆ ಕೊಡವ ಸಮಾಜ ತನಕ ಕೂಡ ನಡೀತದೆ. ಬನ್ನಿ, ಈ ರ್ಯಾಲಿನ ನಾವು ಯಾವ ರೀತಿ ಆಯೋಜನೆ ಮಾಡಿದ್ದಾರೆ ಅಂತೇಳಿ ಆಯೋಜಕರನ್ನು ತಿಳ್ಕೊಂಡು ಕಾರ್ಯಕ್ರಮವನ್ನು ನಿಮಗೆ ವೀಕ್ಷಣೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಡಗು ಧ್ವನಿ ಮೂಲಕ ಕಲ್ಪಿಸ್ತಾ ಇದ್ದೀವಿ. ವೀಕ್ಷಕರೇ, ನನ್ನ ಜೊತೆ ಅಲ್ಲುಮಾಡ ಶರತ್ ಅವರಿದ್ದಾರೆ. ಈ ಒಂದು ಹಿಂದೂ ಜಾಗರಣ ವೇದಿಕೆಯ ದೊಡ್ಡ ಜವಾಬ್ದಾರಿಯನ್ನು ವಹಿಸಿ ಇವತ್ತು ರ್ಯಾಲಿನ ಸಕ್ಸಸ್ಫುಲ್ ಮಾಡಲಿಕ್ಕೆ ಮುಂಜಾನೆಯೇ RMC ಆವರಣಕ್ಕೆ ಬಂದಿದ್ದಾರೆ. ಯಾವ ರೀತಿ ಕಾರ್ಯಕ್ರಮವನ್ನು ನಡೆಸ್ತಾರೆ ಅನ್ನೋದನ್ನು ಕೂಡ ನಾವು ಮಾತಾಡ್ಸೋಣ. ಸರ್, ಇವತ್ತು ಯಾವ ರೀತಿ ಆರಂಭ ಆಗಿ ಹೆಂಗೆ ಅಂತ್ಯ ಆಗ್ತದೆ ಸರ್?
ನಮಸ್ತೆ ಎಲ್ಲರಿಗೂ. ನಾವು ಪ್ರತಿ ವರ್ಷ ನಡೆತಕ್ಕಂಥ ಹಿಂದೂ ಜಾಗರಣ ವೇದಿಕೆಯಿಂದ ಇದು 4ನೇ ವರ್ಷದ ವಾಹನ ಜಾಥಾ. ಈ ವರ್ಷ ಗೋಣಿಕೊಪ್ಪ RMCಯಿಂದ ಹಿಡಿದು ಬೈಪಾಸ್ ಮಾರ್ಗವಾಗಿ ಪೊನ್ನಂಪೇಟೆ ಕೊಡಸಮದಲ್ಲಿ ಕಾರ್ಯಕ್ರಮ ಅಂತ್ಯಗೊಳ್ಳುತ್ತೆ, ವಾಹನ ಜಾಥಾ ಅಂತ್ಯಗೊಳ್ಳುತ್ತೆ. ಅದಾದ ನಂತರ ಒಂದು ಅರ್ಧ ಗಂಟೆ ಸಭಾ ಕಾರ್ಯಕ್ರಮ ಇದೆ. ಸಭಾ ಕಾರ್ಯಕ್ರಮಕ್ಕೆ ಶ್ರೀಶಾ ಅಂತ ಹೇಳಿ ಬಾಳೆಯ ಒಂದು ದಿಕ್ಸೂಚಿ ಭಾಷಣ ಇರುತ್ತೆ. ಅದಾದ ಮೇಲೆ ಊಟದ ವ್ಯವಸ್ಥೆಯಲ್ಲಾಗಿ ಕಾರ್ಯಕರ್ತರು ತಮ್ಮ ತಮ್ಮ ಮನೆಗೆ ವಾಪಸ್ಸಾಗಿ ಹೋಗಬೇಕು. ಹಾಗೆ ಇಲ್ಲಿ ಬರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರು ವಾಹನವನ್ನು ಯಾವುದೇ ರೀತಿ ಅಡ್ಡದಿಡ್ಡಿ ಓಡಿಸದೆ ಮೆದುವಾಗಿ ಸಮಾಧಾನ ಆಗಿ ಆರಾಮಾಗಿ ಯಾರಿಗೂ ಏನು ತೊಂದರೆ ಆಗದಾಗೆ, ಯಾವ ಆ್ಯಂಬುಲೆನ್ಸ್ ಆಗಲಿ ಯಾವುದೇ ಆಗಲಿ ಎಮರ್ಜೆನ್ಸಿ ಇರೋರಿಗೆಲ್ಲ ಆರಾಮಾಗಿ ಗಾಡಿ ಫ್ರೀಯಾಗಿ ಬಿಟ್ಕೊಡಂಗೆ ಮಾಡಿ ಶಿಸ್ತು ರೀತಿಯಿಂದ ಹೋಗಬೇಕು ಅಂತ ಹೇಳಿ ನಾನು ಎಲ್ಲ ಹಿಂದೂ ಬಾಂಧವರಿಗೆ ಹಿಂದೂ ಜಾಗರಣ ವತಿಯಿಂದ ಕೇಳಿಕೊಳ್ಳುತ್ತೇನೆ.
ಉಪಾಧ್ಯಕ್ಷರಾದ ಅನಿಲ್ ಪ್ರಸಾದ್ ಪುತ್ತಮನೆ ಅವರು ಕೂಡ ಇದ್ದಾರೆ. ದೊಡ್ಡ ಜವಾಬ್ದಾರಿಯನ್ನು ಪ್ರತಿ ವರ್ಷ ವಹಿಸಿಕೊಂಡು ಆ ಮೂಲಕ ಕಾರ್ಯಕ್ರಮನ ಯಶಸ್ವಿಗೆ ಪಣ ತೊಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಅನಿಲ್ ಪ್ರಸಾದ್ ಕೂಡ ಇದ್ದಾರೆ. ಸರ್, ತಾವೇನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಪೊನ್ನಂಪೇಟೆ ತಾಲೂಕು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಏನು ಈ ಅಖಂಡ ಭಾರತ ಸಂಕಲ್ಪ ದಿನದ ಪ್ರಯುಕ್ತ ನಾವು ಇವತ್ತು ಈ ಬೃಹತ್ ವಾಹನ ಜಾಥಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಜನರು ಇವತ್ತು ದೇಶದ ಮೇಲೆ ಅಭಿಮಾನ ಇಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬರ್ತಾ ಇದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಪಡಿಸಿಕೊಡುತ್ತಾರೆ ಅನ್ನುವಂಥ ಒಂದು ನಂಬಿಕೆಯನ್ನು ನಾನು ಇಟ್ಟಿದ್ದೇನೆ. ಏನು 1947 ಆಗಸ್ಟ್ 14ರ ಮಧ್ಯರಾತ್ರಿ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದರ ಜೊತೆ ಜೊತೆಯಲ್ಲಿ ಒಂದು ಮಹಾದುರಂತವೇ ನಡೆದೋಗಿರ್ತದೆ. ಅದೇನಂತ ಹೇಳಿದರೆ ಈ ದೇಶದ ವಿಭಜನೆ. ಏನು ಲಕ್ಷ ಲಕ್ಷ ಹುತಾತ್ಮ ದೇಶಭಕ್ತರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣಗಳನ್ನು ತ್ಯಾಗ ಮಾಡಿ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದರ ಜೊತೆಯಲ್ಲಿ ಅವರ ಪ್ರಾಣತ್ಯಾಗಕ್ಕೆ ಒಂದು ಮಹಾ ಮೋಸವೇ ನಡೆದೋಗಿರ್ತದೆ ಈ ದೇಶ ವಿಭಜನೆಯಿಂದ. ಅವರು ಮಾಡಿರ್ತಕ್ಕಂಥ ಪ್ರಾಣತ್ಯಾಗಕ್ಕೆ ಒಂದು ಸೂಕ್ತ ನ್ಯಾಯ ದೊರಕಬೇಕು ಅಂತಂದರೆ ಈ ಅಖಂಡ ಭಾರತ ಮತ್ತೆ ಅಖಂಡವಾಗಿ ನಿರ್ಮಾಣ ಆಗಬೇಕು, ಅವರ ಕನಸು ನನಸಾಗಬೇಕು, ಅವರ ಬಲಿದಾನಕ್ಕೆ ಒಂದು ಸೂಕ್ತ ನ್ಯಾಯ ದೊರಕಬೇಕು ಅನ್ನೋ ಉದ್ದೇಶದಲ್ಲಿ ಇಂದಿನ ಯುವ ಪೀಳಿಗೆಗಳಿಗೆ ನಾವು ಆದಷ್ಟು ದೇಶದ ಮೇಲೆ ಒಂದು ಅಭಿಮಾನವನ್ನು ಹೆಚ್ಚಿಸುವಂಥ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ.
ದಿನದ ಸಂದರ್ಭ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ಇಂಥ ಒಂದು ವಿಶೇಷವಾದಂತಹ ಹಿಂದೂ ಜಾಗರಣ ವೇದಿಕೆಯ ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಕಾರ್ಯಕ್ರಮವನ್ನು ಯೋಜಿಸಿ ಆಯೋಜಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಯತ್ನವನ್ನ ಪಟ್ಟು ಉತ್ತಮವಾದಂತಹ ಚಿಂತೆಯನ್ನ ಹೊತ್ತು ಎಲ್ಲರೂ ಹೆಜ್ಜೆಯನ್ನು ಹಾಕಲಿಕ್ಕೆ ಮುಂದಾಗಿದ್ದೀರಾ. ಇದು ಒಂದು ಧನ್ಯತಾ ಭಾವ ಅಂತ ನಾವು ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆಂದ್ರೆ ಯಾವ ಒಂದು ಸಂಕಲ್ಪಕ್ಕೋಸ್ಕರ ನಾವು ಮಾಡ್ತಾ ಇದ್ದೇವೆ, ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನೋಡಿ ಎಷ್ಟು ಉತ್ತಮವಾದಂತಹ ಮಾತು. ಭಾರತ ಮಾತೆಯ ಸುಪುತ್ರರಾಗಿರ್ತಕ್ಕಂತಹ ನಾವುಗಳು. ಇದು ಜನ್ಮಭೂಮಿ ಹೇಳುವಂಥದ್ದು ಭಾರತ. ಈ ಭಾರತದಲ್ಲಿ ಹುಟ್ಟಿರುವಂಥದ್ದೇ ಅತ್ಯಂತ ಎಷ್ಟೋ ಜನ್ಮದ ಸುಕೃತ ಪುಣ್ಯ ಬೇಕಂತೆ ಮನುಷ್ಯನಿಗೆ. ಅಂಥ ಒಂದು ಭಾರತ ದೇಶದಲ್ಲಿ ನಾವೆಲ್ಲ ಹುಟ್ಟಿದ್ದೇವೆ. ಈ ಭಾರತ ಮಾತೆಯ ಋಣವನ್ನ ತೀರಿಸಲಿಕ್ಕೆ ಹೇಗೆ ಸಾಧ್ಯ ಉಂಟು? ಆ ಭಾರತ ತಾಯಿಯ ಜಗನ್ಮಾತೆಯ ಋಣವನ್ನ ತೀರಿಸುವಂತ ಪ್ರಯತ್ನ ನಾವು ನೀವೆಲ್ಲ ಮಾಡುವಂತಹ ಒಂದು ಕಾಲ ಸನ್ನಿಹಿತವಾಗಿರುವಂತಹದ್ದು. ಹಾಗಾಗಿ ಈ ಕಾಲ ಸನ್ನಿಹಿತವಾಗಿದೆ. ನಾವೆಲ್ಲ ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ಏನೂ ಪ್ರಯೋಜನವಾಗಲಿಕ್ಕಿಲ್ಲ. ಒಳ್ಳೆಯ ಸಂಕಲ್ಪ ಮಾಡಿದ್ದೀರಾ, ಅಖಂಡ ಭಾರತದ ನಿರ್ಮಾಣ. ಈ ಭಾರತ ದೇಶ ಇರುವಂತದ್ದು ವಿಭಜನೆ ಆಗಿರುವಂತದ್ದು ನಮಗೆಲ್ಲ ಗೊತ್ತಿರುವಂತಹ ವಿಚಾರ. ಪೂರ್ವದಲ್ಲಿ ಭಾರತ ನಿರ್ಮಾಣವಾಗಬೇಕು.
ಅಖಂಡ ಭಾರತ ನಿರ್ಮಾಣವಾದಾಗ ಮಾತ್ರವೇ ನಮ್ಮ ಜನ್ಮ ಸಾರ್ಥಕ, ನಿಮ್ಮೆಲ್ಲರ ಬದುಕು ಸಾರ್ಥಕ, ಆ ತಾಯಿಯನ್ನ ಋಣವನ್ನ ತೀರಿಸಲಿಕ್ಕೆ ಸಾಧ್ಯವಾಗ್ತದೆ. ಧರ್ಮೋ ವಿಶ್ವಸ್ಯ ಜಗತಃ ಪ್ರತಿಷ್ಠಾ. ಜಗತ್ತಿನಲ್ಲಿ ಧರ್ಮ ಉಳಿದ್ರೆ ಮಾತ್ರವೇ ನಾವು ನೀವೆಲ್ಲ ಇರ್ತೇವೆ, ಇಲ್ಲದೆ ಹೋದ್ರೆ ಸಾಧ್ಯ ಇಲ್ಲ. ನಾವು ಯೋಚನೆ ಮಾಡಬೇಕಾದಂತ ವಿಚಾರ ಎಲ್ಲರೂ ಈಗ ಜಾಗರಣ ವೇದಿಕೆಯ ಮೂಲಕವಾಗಿ ನಾವು ಜಾಥಾದ ಮೂಲಕವಾಗಿ ಪೊನ್ನಂಪೇಟೆಯವರಿಗೆ ಹೋಗ್ತೇವೆ. ಯಾವ ವಿಚಾರಕ್ಕೋಸ್ಕರ? ನಮ್ಮ ಧರ್ಮದ ಉಳಿವಿಗೋಸ್ಕರ. ಧರ್ಮ ನಶಿಸಿ ಹೋಗತಕ್ಕಂತಹ ಕಾಲ ಸನ್ನಿಹಿತವಾಗಿದೆ. ನೋಡ್ತಾ ಇದ್ದೇವೆ, ಪ್ರತಿನಿತ್ಯದಲ್ಲೂ ನಾವು ನೋಡ್ತಾ ಇದ್ದೇವೆ ಏನಾಗ್ತಾ ಇದೆ ಇವತ್ತು ಅಂತ. ಹೀಗೆ ಮುಂದುವರಿತು ಅಂತ ಆದ್ರೆ ನಾಳೆ ದಿನ ಏನಾಗುತ್ತೆ? ನಮ್ಮ ಹತ್ರ ಏನೂ ಮಾಡ್ಲಿಕ್ಕಾಗ್ಲಿಲ್ಲ, ಮಾಡಿದ್ದನ್ನ ಉಳಿಸಿಕೊಂಡು ಹೋಗುವಂತ ಪ್ರಯತ್ನವನ್ನು ನಾವು ನೀವೆಲ್ಲ ಮಾಡುವಂತಹ ಕಾಲ ಬಂದಿದೆ. ನಾವೇನು ಮಾಡಿಲ್ಲ. ಸ್ವತಂತ್ರ ಬಂದು ಎಷ್ಟೋ ವರ್ಷವಾಗಿದೆ. ಸ್ವತಂತ್ರವನ್ನ ತರುವಂತಹ ಸಂದರ್ಭದಲ್ಲಿ ಎಷ್ಟೋ ಯೋಧರು ಹುತಾತ್ಮರಾಗಿ ತಮ್ಮ ಪ್ರಾಣವನ್ನೇ ಬಲಿಕೊಟ್ಟಂತಹ ವಿಚಾರವನ್ನ ಕಥೆಯ ಮೂಲಕವಾಗಿ ಕೇಳ್ತೇವೆ ನಾವು, ಪುರಾಣವನ್ನ ಕೇಳ್ತೇವೆ. ಅದು ತಿರುಚಿ ಮಾಡಿ ಇವತ್ತು ಬೋಧನೆ ಆಗ್ತಾ ಇದೆ ಪಠ್ಯ ಪುಸ್ತಕದಲ್ಲಿ, ಅದನ್ನು ನೋಡ್ತಾ ಇದ್ದೇವೆ ಇವತ್ತು. ಆದರೆ ಇಲ್ಲಿ ಉತ್ತಮವಾದಂತಹ ವೃಕ್ಷವನ್ನ, ಮರವನ್ನ ನೆಟ್ಟಿಕೊಟ್ಟು ಹೋಗಿದ್ದಾರೆ ಯಾರು? ನಮ್ಮ ಹಿರಿಯರು. ನಮ್ಮ ಹಿರಿಯರು ದೊಡ್ಡದಾದಂತಹ ಮರವನ್ನ ಕೊಟ್ಟಿದ್ದಾರೆ. ಅದು ಆ ವೃಕ್ಷ ಬಲವಾಗಿ ನಿಂತುಕೊಂಡು ಇವತ್ತು ಧರೆಯಲ್ಲಿ ಉಂಟು. ಆದರೆ ಆ ವೃಕ್ಷವನ್ನ ಉಳಿಸಿಕೊಂಡು ಹೋಗತಕ್ಕಂತಹ ಪ್ರಯತ್ನವನ್ನು ನಾವೆಲ್ಲ ಮಾಡಬೇಕಲ್ಲ. ನಾವು ಹೀಗೆ ಕೂತ್ಕೊಂಡು ಮನೇಲೇ ಕೂತ್ಕೊಂಡಿದ್ರೆ ಎಲ್ಲ ಆಗೋದಾಗ್ತಾ ಇರ್ತದೆ, ಹೋಗುದು ಹೋಗ್ತಾ ಇರ್ತದೆ, ನಮ್ಗೆ ಆಗ್ಬೇಕಪ್ಪ ಹೇಳುವಂತ ಮನಸ್ಥಿತಿ ಜನರಲ್ಲಿ ಇವತ್ತು ಕಾಣ್ತಾ ಇದ್ದೇವೆ. ಯಾರಿಗೂ ಏನೂ ಬೇಡ, ಎಲ್ಲರಿಗೂ ಸುಖ ಮಾತ್ರ ಬೇಕು. ಸುಖ ಬೇಕು ಅಂದ್ರೆ ಭಾರತೀಯರಾಗಿ ನಾವು ಹುಟ್ಟಿದಂತ ಈ ಭಾರತದ, ಈ ದೇಶದ ಪವಿತ್ರವಾದ ಭೂಮಿಗೆ ನಮ್ಮ ತ್ಯಾಗವೂ ಬೇಕು. ರಕ್ತ ಹರಿಸಬೇಕು ಅಂತ ಅರ್ಥ ಅಲ್ಲ. ಎಲ್ಲದಕ್ಕೂ ಸಹಿತವಾಗಿ ಅಹಿಂಸಾ ಪರಮ ಧರ್ಮ ಅಂತ ಹೇಳಿದ್ದಾರೆ. ಅಹಿಂಸೆಯೇ ಪರಮ ಧರ್ಮ ಅಂತ ಶಂಕರಾಚಾರ್ಯರು ನಮಗೆ ಹೇಳಿದ್ದಾರೆ. ಹಾಗಾಗಿ ಆ ಧರ್ಮದ ಉಳಿವಿಗೋಸ್ಕರ ನೀವು ನಾವೆಲ್ಲ ಪಣತೊಟ್ಟು ಅದೆಲ್ಲವನ್ನ ನಡೆಸಿಕೊಂಡು ಹೋಗತಕ್ಕಂತಹ ಪ್ರಯತ್ನವನ್ನು ಮಾಡುವಂತಹ ಸಮಯ ನಮ್ಮ ಪಾಲಿಗೆ ಬಂದಿರುವಂತಹದ್ದು. ಹಾಗಾಗಿ ನಾವು ನೀವೆಲ್ಲ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಲ್ಲಿ ಎಲ್ಲರೂ ಸಹಿತವಾಗಿ ಸಂಘೇ ಶಕ್ತಿ ಕಲಿಯುಗೆ ಅಂತ ಹೇಳೋದನ್ನ ಕಾಣಿಸ್ಬೇಕು ನಾವು. ಕಲಿಯುಗದಲ್ಲಿ ಯಾವ ಶಕ್ತಿ?
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.